ನಮಸ್ತೆ ನಮ್ಮೆಲ್ಲ ಚಾಲಕ ಮಿತ್ರರಿಗೆ ಹಾಗೂ ಗ್ರಾಹಕರಿಗೆ. ಏನು ನಿನ್ನೆ ಇಶ್ಯೂ ಆಗಿತ್ತು, ಎರಡು ಮೂರು ತಾಸಾದರೂ ಕ್ಯಾಬ್ ಸಿಗ್ತಾ ಇಲ್ಲ ಏರ್ಪೋರ್ಟಲ್ಲಿ ಅಂತೇಳಿ. ಇದು ನೋಡಿ, ಕ್ಯಾಬ್ ಯಾಕೆ ಸಿಗ್ತಾಯಿಲ್ಲ ಅಂದರೆ ನಮಗೆ ರೇಟ್ ಸಿಗ್ತಾಯಿಲ್ಲ. ಈ ರೈತರದ್ದು ಒಂಥರ ಸಮಸ್ಯೆ ಆದರೆ, ರೈತರಾದ್ಮೇಲೆ ಫಸ್ಟು ಆರ್ಮಿ ಬರ್ತಾರೆ, ಆರ್ಮಿ ಆದಮೇಲೆ ರೇ ರೈತರು ಬರ್ತಾರೆ, ರೈತರಾದ್ಮೇಲೆ ಚಾಲಕರು. ನಮ್ಮ ಕ್ಯಾಬ್ ಚಾಲಕರ ಸಮಸ್ಯೆ ಏನಂದರೆ, ಸರ್ಕಾರ ನಿಗದಿ ಮಾಡಿರೋದು ಇಪ್ಪತ್ನಾಲ್ಕು ರೂಪಾಯಿ ಪ್ರತಿ ಕಿಲೋಮೀಟ್ರಿಗೆ ಅಂತೇಳಿ. ಅದ್ರ ಮೇಲೆ ಗ್ರಾಹಕರಿಗೆ ಅವ್ರು ಏನಾದರೂ ಚಾರ್ಜ್ ಮಾಡ್ಕೊಬೋದು. ಅದನ್ನು ಇಲ್ಲಿವರೆಗೂ ಯಾರು ಅದಕ್ಕಿಂತ ಜಾಸ್ತಿನೇ ಚಾರ್ಜ್ ಮಾಡ್ತಾಯಿದ್ದಾರೆ. ಬಟ್ ಡ್ರೈವರ್ಗಳಿಗೆ ಅಂದರೆ ಕ್ಯಾಬ್ ಚಾಲಕರಿಗೆ ಏನು ಇಪ್ಪತ್ನಾಲ್ಕು ರೂಪಾಯಿ ಸಿಗಬೇಕು ಅದನ್ನು ಕೊಡ್ತಾಯಿಲ್ಲ. ಕೊಡ್ತಾ ಇರೋದು ಹಂಗಾದ್ರೆ ಏನು ಅಮೌಂಟು ಅನ್ನೋದಾದರೆ ಆಟೋ ರೇಟು, ಇನ್ನು ಸ್ವಲ್ಪ ದಿನ ಹೋದರೆ ಸೈಕಲ್ ರೇಟು ಕೊಟ್ಬಿಡ್ತಾರೆ ಈ ಅಗ್ರಿಗೇಟ್ ಆ್ಯಪ್ಗಳು, ಓಲಾ, ಊಬರು, ಇವ್ರುಗಳು. ನಮಗೆ ಇವ್ರದ್ದೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ಆಟದ ಗೊಂಬೆ ಥರ ಆಗ್ಬಿಟ್ಟಿದೀವಿ ನಾವು ಅವ್ರಿಗೆ. ಅವ್ರು ಮಾಡಿದ್ದೇ ರೇಟು, ಅವ್ರು ಹೇಳಿದ್ದೀವಿ ವಾಕ್ಯ. ಇದನ್ನು ಕೇಳ್ಕೊಂಡು ನಮ್ಮ ಸಾರಿಗೆ ಆಯುಕ್ತರುಗಳ ಹತ್ರ ಹೋದಾಗ, ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೋದಾಗ, ಸರಿ ಕಂಪ್ಲೇಂಟ್ ಕೊಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಸ್ವಾಮಿ, ನಾವು ನಮ್ಮದೇ ಆದಂಥ ಒಂದು ಟೆಕ್ನಾಲಜಿನ ನಾವು ಕೈಲಿಟ್ಕೊಂಡಿದ್ದೀವಿ. ಅದಕ್ಕೆ ಏನು ಮೀಟ್ರ್ ಟ್ಯಾಕ್ಸಿ ಇಪ್ಪತ್ನಾಲ್ಕು ರೂಪಾಯಿ ನೀವೇನು ನಿಗದಿ ಮಾಡಿದ್ದೀವೋ, ಟೌನರ್ ಒಂದು ಆ್ಯಪ್ ಮುಖಾಂತರ ಅಂದರೆ ಒಂದು ಸೇವೆ ಕೊಡ್ತೀವಿ, ಅದು with A C with A C ಮುಖಾಂತರ ಒಳ್ಳೆ ಸರ್ವಿಸ್ ಕೊಡ್ತೀವಿ, ಪರ್ಮಿಷನ್ ಕೊಡಿ ಅಂತ ಹೋಗಿದ್ವಿ. ಅವರು ಅದಕ್ಕೆ ಸಾರಿಗೆ ಸಚಿವರೇ, ಸಾರಿ ಸಚಿವರಲ್ಲ ಆಯುಕ್ತರು, ಅವ್ರ ಹೆಸರು ಮಲ್ಲಿಕಾರ್ಜುನ್ ಅಂತಲೇ ಏನೋ ಬರುತ್ತೆ, ಅವ್ರು ಹೇಳಿದ್ರು, ನೋಡಪ್ಪ ಅವನು ಕರ್ಕೊಂಬ ಅಗ್ರಿಗೇಟ್ ಮಾಡಿಸ್ಕೊಡ್ತೀನಿ ಅಂದರು. ಅಂದರೆ ನೀವು ಬೆಳಿಬೇಡ್ರಿ, ಗುಲಾಮರಾಗಿ ಇರ್ರಿ ಅಂತ ಅವರು ವಾದ. ಅದಕ್ಕೆ ನಾವೇನು ಮಾಡಿದ್ವಿ, ಇಂಡಿಪೆಂಡೆಂಟಾಗಿ ಸರ್ವಿಸೇ ಕೊಡೋಣ, ಚಾಲಕರು ಸಾರಿ ಗ್ರಾಹಕರಿಗೆ ಬೇಕಾಗಿರೋದು ಸರ್ವೀಸು, ಚಾಲಕರು ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿ ಇಟ್ಕೊಂಡು ನಾವು ನೀಟಾಗಿ ಇದ್ಕೊಂಡು ಸರ್ವಿಸ್ ಕೊಟ್ಟರೆ ಗ್ರಾಹಕರು ಸೇವೆ ಕೊಡ್ತಾರೆ, ನಮಗೆ ಒಂದು ಬುಕ್ಕಿಂಗ್ ಅನ್ನೋದು ಸಿಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಇನ್ನು ನಿನ್ನೆ ವಿಷಯ ಕೇಳೋಕ್ಕಾದರೆ ಈ ಹತ್ತು ರೂಪಾಯಿ ಮಟ್ಟಕ್ಕೆ ಬಂದ್ಬಿಟ್ಟವ್ರೆ. ಇನ್ನೇ ಸೈಕಲ್ ರೇಟೇ ಅಂದ್ಕೊಳ್ಳಿ ಅದನ್ನು. ಇವಾಗೆಲ್ಲ ಏನೋ ಎಲೆಕ್ಟ್ರಿಕ್ ಗಾಡಿಗಳು ಬರ್ತಾ ಇದೆಯಲ್ಲ, ಅದೇ ಚಿಕ್ಕ ಚಿಕ್ಕ ಸೈಕಲ್ಗಳು, ಆ ಬೆಳ್ಳಂದೂರು ವೈಟ್ ಫೀಲ್ಡ್ ಕಡೆ ಚಿಕ್ಕದು ಕೊಡ್ತಾರೆ ಈ ಸ್ವಿಗ್ಗಿ ಡೆಲಿವರಿ ಮಾಡೋದಕ್ಕೆ. ಆ ರೇಟನ್ನು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರೋ ಕ್ಯಾಬ್ ಕೊಡ್ತಾ ಇಲ್ಲ, ಆ ಸೈಕಲ್ ರೇಟ್ನ ಕ್ಯಾಬ್ ಕೊಡ್ತಾವ್ರು ಇವರು. ಯಾರು? ಅಗ್ರಿಗೇಟ್ ಅವರು. ಅವ್ರ ಮನೆ ಕ್ಯಾಬ್ಗಳೆಲ್ಲ ಸ್ವಾಮಿ, ಇದು ಸ್ವಂತ ಚಾಲಕರು ಬಂಡವಾಳ ಹಾಕಿ ಅವ್ರ ಹತ್ರ ಹೋಗಿ ಟೆಕ್ನಾಲಜಿನ ಬಳಸ್ಕೊಳಕ್ಕೋಸ್ಕರ ನಮ್ಗೆ ಅಟ್ಯಾಚ್ ಮಾಡ್ಕೊಂಡಿರ್ತೀವಿ. ಅವ್ರಿಗೆ ತಿಂಗ್ಳಿಗೆ ಇಷ್ಟು, ಈ ಬಿಸ್ನೆಸ್ಗೆ ಇಷ್ಟು ಅಂತೇಳಿ ನಾವು ಫೀಸ್ ಕಟ್ಟಿರ್ತೀವಿ, ಅಷ್ಟೇ ಅವ್ರ ಕಮಿಷನು. ಆದರೆ ಅದನ್ನು ಬಿಟ್ಬಿಟ್ಟು ಏ ಇಲ್ಲಪ್ಪ ನಾನು ಕೊಟ್ಟಷ್ಟೇ ಮಾಡಬೇಕು ಅನ್ನೋ ದೌರ್ಜನ್ಯಗಳು. ಇಲ್ಲಿ ಯಾರ್ಯಾರು ಮಿಂಗಲ್ ಆಗಿದಾರೋ, ಸರ್ಕಾರನೇ ಮಿಂಗಲ್ ಆಗಿದೆಯೋ ಅಥವಾ ಈ ಓಲಾ ಉಬರ್ ಅವ್ರಿಗೆ ಅವ್ರಿಗೆ ಸೂಟ್ ಕೇಸ್ ಕಲ್ತಾರೋ ನಮ್ಗೆ ಗೊತ್ತಿಲ್ಲ. ಸಮಸ್ಯೆ ಅಂತೂ ಇದ್ದಿದೆ. ಇವತ್ತು ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ, ದಯವಿಟ್ಟು ಚಾಲಕರಿಗಾಗ್ತಾರೋ ಅನ್ಯಾಯಕ್ಕೆ ಧ್ವನಿ ಎತ್ತಿ. ಮುಂಚೆ ನಾವು ಸಾರಿಗೆ ಆಯುಕ್ತರಿಗೆ ಕಂಪ್ಲೇಂಟ್ ಕೊಟ್ಟಿರೋದು ಕೂಡ ನಿಮ್ಮ ಹತ್ರ ಇದೆ ದಾಖಲೆ.
ಸುಮಾರು ಮೀಡಿಯಾದಲ್ಲಿ ಕೂಡ ಬಂದಿದೆ. ಆಮೇಲೆ ಗ್ರಾಹಕರಲ್ಲಿ ನನ್ನೊಂದು ಮನವಿ, ಇಪ್ಪತ್ನಾಲ್ಕು ರೂಪಾಯಿ ಸರ್ಕಾರ ನಿಗದಿ ಮಾಡಿರುವಂಥ ಏನು ಅಧಿಸೂಚನೆ ಪ್ರಕಾರ, ಅದಿನು ಹಾಂ ಇಲ್ಲಿದೆ ಅಧಿಸೂಚನೆ ಪ್ರಕಾರ ನಮ್ಮ ಹತ್ರ ಇರುತ್ತೆ. ಈ ಅಧಿಸೂಚನೆ ಇಟ್ಕೊಂಡು ನಾವು ನಿಮಗೆ ಸರ್ವಿಸ್ ಕೊಡ್ತೀವಿ ವಿತ್ ಇನ್ವಾಯ್ಸ್ ಪ್ರಕಾರ. ಇವರೆಲ್ಲ ಕೊಡೋದು ಅಂದಾಜು, ಎಸ್ಟಿಮೇಟ್ ಪ್ರೈಸ್ ಅಂತ. ಅದನ್ನ ಇಟ್ಕೊಂಡು ನಾವು ಎಲ್ಲೂ ಬಿಲ್ಲು ಕ್ಲಿಯರ್ ಮಾಡ್ಕೊಳಕ್ಕಾಗಲ್ಲ, ಏನಿಲ್ಲ. ಎಸ್ಟಿಮೇಟ್ ಫೇರ್ ಬೇರೆ, ಇನ್ವಾಯ್ಸ್ ಬಿಲ್ ಬೇರೆ. ಅದನ್ನು ನಾವು ಕೊಡ್ತೀವಿ. ಟೋನರ್ ಟೆಕ್ನಾಲಜಿ ಬಳಸ್ಕೊಂಡು ವಾಟ್ಸಪ್ ಆದರೂ ಮಾಡ್ಬೋದು ನೀವು, ಏನಾದರೂ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಒಂದೇ ಭಾರತ್ ಒನ್ ಟ್ಯಾಕ್ಸಿ ಇನ್ನೊಂದು ನಾಲ್ಕು ದಿನ ಅನ್ಕೊತೀನಿ, ಹತ್ತನೇ ತಾರೀಕು ಮೇಲೆ ಅದನ್ನು ಕೂಡ ನಿಮಗೆ ಪರಿಚಯ ಮಾಡ್ತೀವಿ. ಅದು ಕಸ್ಟಮರ್ ಆ್ಯಪು, ಅದರಲ್ಲಿ ಕೂಡ ಬುಕ್ ಮಾಡ್ಬೋದು ನೀವು. ಇಲ್ಲ ಒಂದು ವಾಟ್ಸಪ್ ಮುಖಾಂತರ ಆಗಲಿ, ಒಂದು ಮೆಸೇಜ್ ಮುಖಾಂತರ ಆಗಲಿ, ನನ್ನ ನಂಬರ್ ಕೂಡ ಹಾಕ್ತೀನಿ, ಹಾಗೆ ಥರ ಬುಕ್ ಮಾಡ್ಬೋದು. ದಯವಿಟ್ಟು ಈ ಅಗ್ರಿಗೇಟ್ ಆ್ಯಪ್ಗಳನ್ನ ಬೆಂಗಳೂರಿಂದ ತೊಲಗಿಸ್ಬೇಕು ಅನ್ನೋದಷ್ಟೇ. ಯಾಕಂದರೆ ಅವರು ನಮ್ಮನ್ನ ಗುಲಾಮರು ಮಾಡ್ಕೊಂಬಿಟ್ಟವ್ರೆ. ಅದಕ್ಕೆ ಈ ಗುಲಾಮರು ತಕ್ಕ ಪಾಠ ಕಲಿಸ್ತೀವಿ ಅವರಿಗೆ. ಅದಕ್ಕೆ ಗ್ರಾಹಕರು ಕೈ ಜೋಡಿಸಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ.